ಇಷ್ಟೊತ್ತು ಇನ್ನೊಂದ್ ಲೈನಲ್ಲಿ ಇದ್ವಿ, ಇಷ್ಟೊತ್ತು ನುಗ್ಲಾಡ್ಕೊಂಡ್ ಬರ್ಬೇಕಾಯ್ತು. ಇವಾಗೇನ್ ನುಗ್ಲಾಡೋ ಏನಿಲ್ಲ, ಇಷ್ಟೊತ್ತು ಲೈನಲ್ಲಿ ಜಸ್ಟ್ ನಿಲ್ಕೊಂಡಿದ್ರೆ ಸಾಕು. ಪ್ರಸಾದ ತಗೊಂಡ್ ನಂದಿತಾ ಬಾ. ಟೈಮಲ್ಲಿ ಕೂಡ ಬಿಗ್ ಬಾಸ್ ಬೇಕಾ? ಹಾ, ಚೇಪಕಾಯಿ ತಗೊಂಡು ತಿನ್ಕೊಂಡು ಹೋಗ್ತಾ ಇದೀವಿ. ಗೈಸ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel Mister Dootha. ಇವತ್ತು ನಾನು ನಂದಿತಾ Mantralayam ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಸೊ ಇವಾಗ ಪ್ರೆಸೆಂಟ್ ನಾವು ದೇವನಹಳ್ಳಿ ಬೈಪಾಸ್ ಹತ್ರ ಇದ್ದೀವಿ. ಸೊ ಬಸ್ ಬುಕ್ ಮಾಡಿದ್ದೀವಿ, ಅದಕ್ಕೆ ಹೋಗ್ಬೇಕು. ಬಸ್ಗೆ ಕಾಯ್ತಾ ಇದ್ವಿ. ಕೋಚು ಬಸ್ ಬುಕ್ ಮಾಡಿದ್ವಿ ಇಲ್ಲಿಂದ ಮಂತ್ರಾಲಯಗೆ. ಸೊ ನಮಗೆ ಪಿಕಪ್ ಪಾಯಿಂಟ್ ಬಂದ್ಬಿಟ್ಟು ಹೆಬ್ಬಾಳ ಇತ್ತು. ಅದಕ್ಕೆ ನಮ್ಗೆ ಅಲ್ಲಿಗೆ ಹೋಗೋಕ್ಕೆ ದೂರ ಆಗುತ್ತಂತ ದೇವನಹಳ್ಳಿಗೂ ಇತ್ತು. ಸೊ ದೇವನಹಳ್ಳಿಗೆ ಇಲ್ಲಿಗೆ ಬಂದಿದ್ವಿ. ಸೊ ಬಸ್ಸೇ ಇನ್ನು ಹನ್ನೊಂದು ಗಂಟೆಗೆ ಬರುತ್ತೆ ಅಂತ ಹೇಳಿದ್ದಾರೆ, ಅದಕ್ಕೆ ಕಾಯ್ತಾ ಇದ್ವಿ. ನಮ್ಮ ಮೇಡಮ್ ನಂದಿತಾ ಫೋನ್ ನೋಡ್ಕೊಂಡಿದ್ದಾರೆ. ಇವ್ರನ್ನೇ ನನ್ನ ಮೇಡಮ್ ಅನ್ನೋದು ನಿಮಗೂ ಗೊತ್ತಿರುತ್ತೆ. ನೋಡಿ, ಈ ಟೈಮಲ್ಲಿ ಕೂಡ ಬಿಗ್ ಬಾಸ್ ಬೇಕಾ? ಆ ಬರೇ ಬಿಗ್ ಬಾಸ್. ನನ್ನ ವಿಡಿಯೋ ಯಾರಾದ್ರೂ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿ ಕೂಡ ಯಾರು ಸಬ್ಸ್ಕ್ರೈಬ್ ಮಾಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹಂಗೆ ಲೈಕ್ ಕೂಡ ಮಾಡಿ. ಮತ್ತೆ ಏನಪ್ಪಾ ಅಂದ್ರೆ, ತುಂಬಾ ದಿವಸದಿಂದ ಅನ್ಕೊಂಡಿದ್ವಿ ಮದ್ವೆ ಆದಾಗಿಂದ ಆ ದೇವಸ್ಥಾನಕ್ಕೆ ಹೋಗ್ಬೇಕು ಮಂತ್ರಾಲಯಕ್ಕೆ ಅಂತ. ಸೊ ಇವತ್ತು ಟೈಮ್ ಬಂದಿದೆ ನಮ್ಗೆ, ದೇವ್ರು ಇವತ್ತು ನಮ್ಗೆ ದಾರಿ ಕೊಟ್ಟಿದ್ದಾರೆ. ಸೊ ಅದಕ್ಕೆ ಇವತ್ತು ಹೋಗ್ತಾ ಇದೀವಿ. ಎಷ್ಟೋ ಸತಿ ಪ್ಲಾನ್ ಮಾಡಿದ್ವಿ, ಇವತ್ತು ಕೂಡ ಕ್ಯಾನ್ಸಲ್ ಆಗ್ತಾ ಇತ್ತು. ಬೆಳಗ್ಗೆ ಚಿಕ್ಕದಾಗಿ ಲೈಟಾಗಿ ಗಲಾಟೆ ಆಗಿತ್ತು ನನ್ಗೂ ನಂದಿತಾಗೂ. ಬಟ್ ಫೈನಲಿ ನಂದಿತಾ ಮಧ್ಯಾಹ್ನ ಬುಕ್ ಮಾಡಿದ್ವಿ ಸ್ಲೀಪರ್ ಕೋಚು. ಟ್ರೈನಲ್ಲಿ ಹೋಗ್ಬೇಕಂತ ನನ್ಗೆ ಆಸೆ ಇತ್ತು, ಬಟ್ ನಂದಿತಾ ಬಸ್ಸಲ್ಲೇ ಹೋಗೋಣ ಅಂತ ಹಠ ಹಿಡಿದ್ಲು. ಲಾಸ್ಟ್ ಬಸ್ಸಲ್ಲೇ ಹೋಗ್ತಾ ಇದ್ವಿ. ಗೊತ್ತಲ್ಲ, ಯಾವತ್ತಿದ್ರು ಹೆಣ್ಮಕ್ಳದೇ ನಡೆಯುತ್ತೆ, ನಮ್ದೆಲ್ಲ ಎಲ್ಲಿ ನಡೆಯುತ್ತೆ ನೋಡಿ. ಆರಾಮಾಗಿ ನೋಡಿ ನಿಲ್ಸ್ಕೊಂಡಿದ್ದಾಳೆ, ಆರಾಮಾಗಿ ಬಿಗ್ ಬಾಸ್ ನೋಡ್ಕೊಂಡಿದ್ದಾಳೆ. ಫೈನಲಿ ಬಸ್ ಬಂದೈತೆ. ಸೊ ಗೈಸ್, ಒಳಗಡೆ ಹೋಗ್ಬೇಕು, ಸೀಟ್ ನಂಬರೇ ಗೊತ್ತಿಲ್ಲ. ಮೇಡಮ್ ಹತ್ತಿದ್ಲು. ಸೊ ಗೈಸ್, ಬಸ್ ಬಸ್ಸಲ್ಲಿ ಹತ್ತಿದೀವಿ, ಹೋಗ್ತಾ ಇದೀವಿ. ಬಸ್ಗೆ ಹತ್ಬಿಟ್ಟು ಆರಾಮಾಗಿ ಕುತ್ಕೊಂಡಿದ್ದೀನಿ. ಸ್ಲೀಪರ್ ಎಲ್ಲ ಬುಕ್ ಮಾಡಿರೋದು, ಏನು ಆರಾಮಾಗಿ ಮಲ್ಕೊಂಡೆ ಹೋಗ್ಬೋದು. ಬೆಳಗ್ಗೆ ನಮ್ಗೆ ಐದೂವರೆಗೆ ಅಲ್ಲಿ ಮಂತ್ರಾಲಯದಲ್ಲಿ ಬಿಡ್ತಾರೆ. ಹಾ ಗೈಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಬೆಳಗ್ಗೆ ರೀಚ್ ಆಗಿದ್ದೀವಿ ಇಲ್ಲಿ. ಸೊ ನೋಡ್ಬೋದು, ಇವಾಗ ತಾನೇ ರೀಚ್ ಆಗಿದ್ದೀವಿ. ಹೋಗ್ತಾ ಇದೀವಿ, ಫ್ರೆಶ್ ಅಪ್ ಆಗ್ಬೇಕಲ್ಲ. ಸೊ ಸ್ನಾನ ಗಿನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹೋಗೋಣ ಅಂತ ರೆಡಿಯಾಗಿ ದೇವಸ್ಥಾನ ಹತ್ರಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನ ಒಳಗಡೆ ಇನ್ನೇನು ಹೋಗ್ಬೇಕು, ಬಟ್ಟೆ ಎಲ್ಲ ಇಟ್ಸ್ಕೊಂಡಿದೀನಿ. ಇವಾಗ ಒಳಗಡೆ ಹೋಗೋಣ. ಇನ್ನ ನಮ್ಮ ಮೇಡಮ್ಗೆ ಹೂಗಳು ಕೊಡ್ಸ್ಬೇಕು. ಸೊ ಅಲ್ಲಿ ಮುಂದೆಗಡೆ ಐತೆ ಅಲ್ಲಿ. ಇವಾಗ ದರ್ಶನಕ್ಕೆ ಹೋಗ್ತಾ ಇದೀವಿ. ದೇವಸ್ಥಾನ ಒಳಗಡೆ ಎಂಟ್ರಿ ಆಗಿದ್ದೀವಿ. ಸೊ ಇನ್ನ ಒಳಗಡೆ ಹೋಗ್ಬೇಕು, ಇನ್ನ ಸ್ವಲ್ಪ ದೂರ ಐತೆ. ಸೊ ನಂದಿತಾ ಇದೆ ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ಎಲ್ಲ ರೆಡಿ ಆಗ್ಬಿಟ್ಟು ಮೇಡಮ್ಗೆಲ್ಲ ಹೂಗಳು ಕೊಡ್ಸಿ ಹೋಗ್ತಾ ಇದೀವಿ.
Police station police.
ಸೊ ಗೈಸ್ ನೋಡಿ, ಎಂಟ್ರಿ ಆದ್ರೆ ಈ ಕಡೆ ಎಲ್ಲ ಹೋಗ್ಬೇಕು. ನಾವೇನ್ ಹೋಗೋ ಅಷ್ಟೇ ಇಲ್ಲ, ಜನನೇ ನಮ್ಮನ್ನ ತೊಳ್ಕೊಂಡು ಹೋಗ್ತಾ ಇರ್ತಾರೆ. ಎಷ್ಟೊಂದಿದೆ. ಇಷ್ಟೊತ್ತು ಇನ್ನೊಂದ್ ಲೈನ್ ಅಲ್ಲಿ ಇದ್ವಿ, ಇಷ್ಟೊತ್ತು ನುಗ್ಲಾಡ್ಕೊಂಡ್ ಬರ್ಬೇಕಾಯ್ತು. ಇವಾಗೇನ್ ನುಗ್ಲಾಡೋ ಏನಿಲ್ಲ. ಇಷ್ಟೊತ್ತು ಲೈನ್ ಅಲ್ಲಿ ಜಸ್ಟ್ ನಿಲ್ಕೊಂಡಿದ್ರೆ ಸಾಕು, ಅವರೇ ನುಗ್ಬಿಡ್ತಾ ಇದ್ರು ಹಿಂದೆಯಿಂದ. ಇವಾಗೇನಿಲ್ಲ, ಬರೇ ಈ ತರ ಬ್ಯಾರಿಕೇಡ್ ಕ್ಯೂ ಹಾಕವ್ರೆ. ಚೆನ್ನಾಗಿದೆ ಈ ಸಿಸ್ಟಮ್, ಇಲ್ಲಿ ಹೋಗ್ಬೋದು ಆರಾಮಾಗಿ. ಇಷ್ಟೊತ್ತಾದ್ರೆ ನಿಂತ್ಕೊಂಡ್ರೆ ಸಾಕು, ಜನ ನುಗ್ಕೊಂಡು ಹೋಗ್ತಾ ಇದ್ರು. ಇವಾಗ ಏನಿಲ್ಲ, ಒಬ್ಬೊಬ್ರೇ ಹೋಗ್ಬೇಕು. ನೋಡಿ ಈ ಕಡೆ ಎಲ್ಲ ಈ ಲೈನ್ ಎಲ್ಲ ದಾಟ್ಸ್ಕೊಂಡು ನಾವು ರಾಯರ್ ನೋಡಕ್ ಹೋಗ್ ಫೈನಲಿ ದರ್ಶನ ಮುಗಿಸ್ಕೊಂಡ್ ಬಂದಿದ್ದೀವಿ ಈಚೆಗೆ. ಸೊ ನೋಡಿ ಈಚೆ ಎಲ್ಲಾರು ಕುತ್ಕೊಂಡಿದ್ದಾರೆ ದರ್ಶನ ಮುಗಿಸ್ಕೊಂಡ್ ಬಂದು. ಸೊ ತುಂಬಾ ಜನ ಬಂದಿದ್ದಾರೆ ಇವತ್ತಂತೂ. ದೇವ್ರ ಫೋಟೋ ತಗೊಳಕ್ ಹೋಗಿದ್ದಾರೆ ಅಂಗಡಿಯಲ್ಲಿ. ಜೀವ ಸಮಾಧಿ ಅಲ್ಲ ಇದು, ಫೋಟೋ ತಗೊಂಡಂತ.
ನೂರ ಐವತ್ತು.
ಫೈನಲಿ ನಂದಿತಾಗ ನೂರ ಇಪ್ಪತ್ತು ರೂಪಾಯಿಗೆ ತಗೊಂತವ್ರೆ ಫೋಟೋ.
ಅಕ್ಕೋರಿ ಫೋಟೋಸ್ ಒಂದೇ ರೇಟ್, ಕಡಿಮೆ ರೇಟ್ ನಾವು ಕೊಡೋದು. ನಿಮ್ಗೆ ಅದೇ ಸೈಜಲ್ಲಿ ಚಿಕ್ಕದ್ ಬೇಕಂದ್ರೆ ಐವತ್ತು ರೂಪಾಯಿ ಇದ್ದಾವೆ, ಅಲ್ಲಿ ಇದ್ದಾವೆ. ಲ್ಯಾಮಿನೇಷನ್ ತಗೊಂಡ್ರೆ ಐವತ್ತೈದು ರೂಪಾಯಿ.
ಸೊ ಫೈನಲಿ ನೂರ ಇಪ್ಪತ್ತು ರೂಪಾಯಿಗೆ ತಗೊಂಡ್ರು ನಂದಿತಾ. ತುಂಗಭದ್ರಾ ನದಿಗೆ ಹೋಗ್ತಾ ಇದೀವಿ ನೋಡೋದಕ್ಕೆ. ಆ ನೀರ್ ಹರ್ಕೊಂಡು ಹೋಗ್ತಾ ಇರುತ್ತಲ್ಲ, ಸೊ ಅಲ್ಲಿ ನೋಡೋದಕ್ಕೆ ಹೋಗ್ತಾ ಇದೀವಿ. ತುಂಬಾ ಜನ ಗಾಯ್ಸ್ ಇವತ್ತು.
ರೇಟ್ ನೋಡಿ, ನೂರ ಐವತ್ತು ಕಡೆ ನೂರು ರೂಪಾಯಿ ನಮ್ಗೆ.
ಫೋಟೋ ತಗೊಂಡಿದ್ವಿ. ಫೈನಲಿ ನೂರ ಇಪ್ಪತ್ತು ರೂಪಾಯಿ ಕೊಟ್ವಿ. ನೂರ ಐವತ್ತು ಹೇಳಿದ್ರು ನೂರ ಇಪ್ಪತ್ತು ರೂಪಾಯಿ ಕೊಟ್ಟಿದೀವಿ. ನಂದಿತಾ ಲಾಸ್ಟ್ ಬಾರ್ಗಿ ಮಾಡಿ. ಗಂಗಮ್ಮನ್ಗೆ ಇಲ್ಲೂ ಪೂಜೆ ಮಾಡ್ತಾವ್ರೆ, ಗಂಗಮ್ಮನೆ ಅನ್ಕೊಂಡಿದೀನಿ. ಸೊ ಜನ ನೋಡಿ ಎಷ್ಟೊಂದ್ ಜನ ಇದ್ದಾರೆ, ಯಪ್ಪ ತುಂಬಾ ಜನ ಇದ್ದಾರೆ ಇವತ್ತಂತೂ. ನಂದಿತಾಗ ಹಸು ಆಗ್ತಾ ಇದೆ ಅಂತೆ. ಒಂದ್ ಚೇಪಕಾಯಿ ಇರ್ಲಿ ತಗೋ, ಇನ್ನೇನ್ ಮಾಡ್ತೀಯ.
ತಗೊಳ್ರಮ್ಮ.
ಒಂದ್ ಚೇಪಕಾಯಿ ತಗೋಬೇಕು.
ಕೆಜಿ ಅಲ್ಲ, ಕೆಜಿ ನೂರು ರೂಪಾಯಿ.
ಇದೇ ಇರ್ಲಿ ಬಿಡು.
ಏನಾಗೈತಿ?
ಚೇಪಕಾಯಿ ತಗೊಂಡು ತಿನ್ಕೊಂಡು ಹೋಗ್ತಾ ಇದೀವಿ. ಇವರೆಲ್ಲ ಇಲ್ಲೆಲ್ಲ ಸ್ನಾನ ಮಾಡ್ಕೊಂಡು ಹಂಗೆ ದೇವಸ್ಥಾನಕ್ಕೆ ಇಲ್ಲಿಂದ ಸ್ನಾನಗಳು ಮಾಡ್ಕೊಂಡು ಹೋಗೋದು ಗೈಸ್. ನೋಡಿ ಎಷ್ಟೊಂದ್ ಜನ ಇದ್ದಾರೆ ಇಲ್ಲಿ. ಬೋಟಿಂಗ್ ಎಲ್ಲ ಹೋಗ್ತಾ ಇದಾರೆ ಒಬ್ಬೊಬ್ರು. ಬೋಟಿಂಗ್ ಎಲ್ಲ ಹೋಗ್ಬೋದು, ನೋಡ್ಬೋದು. ಅಲ್ಲಿ ರೂಮ್ ರೂಮ್ಗಳ ಹತ್ರನು ನಾವು ನೂರು ರೂಪಾಯಿ ಕೊಟ್ಬಿಟ್ಟು ಅಲ್ಲಿ ಹೋಗಿ ಫ್ರೆಶ್ ಆಗ್ಬಿಟ್ಟು ಹೋಗ್ಬೋದು. ಬಟ್ ಇಲ್ಲಿ ನದಿ ಹತ್ರನು ಬಂದು ಸ್ನಾನ ಮಾಡ್ಕೊಂಡು ಹೋಗ್ ಒಬ್ಬೊಬ್ರು ರೂಮ್ಗಳ ಹತ್ರನೇ ಹೋಗಿ ಅಲ್ಲೇ ಹೋಗಿ ಫ್ರೆಶ್ ಅಪ್ ಆಗಿ ಹೋಗ್ತಾರೆ. ನೋಡಿ ಹತ್ ಕಡೆ ಎಲ್ಲ ಬೋಟಿಂಗ್ ಎಲ್ಲ. ನಂದಿತಾ ಒಂದ್ ಸರ ತಗೊಂತ ಇದ್ದಾಳೆ ಗಾಯ್ಸ್. ಆರ್ನೂರ ಐವತ್ತು ಹೇಳಿದ್ರೆ ನಂದಿತಾ ನೂರು ರೂಪಾಯಿ ಕೊಡ್ತಾ ಇದ್ದಾಳೆ.
ಚೆಕ್ ಮಾಡ್ರಿ, ಎಲ್ಲ ಚೆಕ್ ಮಾಡಿ ಕೊಡ್ತೀರಿ, ನಮ್ಗೆ ಯಾರು ಕೊಡಲ್ಲ.
ಇದೇ ಆ ಸರ.
ಐವತ್ತು ರೂಪಾಯಿ ಅದು, ಮೂರ್ ತಗೋ ನೂರು ರೂಪಾಯಿ.
ಮೂರು ತಗೊಂಡ ನಾನ್ನೂರು ರೂಪಾಯಿ.
ನಂದಿತಾ, ಎಷ್ಟು ಕೊಟ್ರು? ಹಂಡ್ರೆಡ್ ರುಪೀಸಾ? ಬೇಕಾಗಿತ್ತಾ? ಚೆನ್ನಾಗಿತ್ತೇನಾ?
ಇಷ್ಟ ಆಯ್ತು.
ಇಷ್ಟ ಆಯ್ತಾ? ನಿಜ ಹೇಳ, ಇಲ್ಲಿ ನೋಡ, ಇಷ್ಟ ಆಯ್ತಾ? ನೋಡ್ಬೋದು ಇತ್ ಕಡೆ ಎರಡೂ ಕಡೆ ಇದೆಲ್ಲ ಒಂಥರ ಏನಾದ್ರೂ ಆಗ್ಲಿ ತಗೋಬೋದು, ಪರ್ಚೇಸಿಂಗ್ ಏನಾದ್ರೂ ಮಾಡ್ಬೋದು. ದೇವ್ರ ಫೋಟೋಗಳು ಎಲ್ಲ ಇದಾವೆ ಇಲ್ಲಿ ಅಂಗಡಿಗಳು ನೋಡಿ, ಕೀ ಚೈನ್ಗಳು, ದೇವ್ರ ಫೋಟೋಗಳು. ನಂದಿತಾ, ನನ್ ಗಾಡಿಗೆ ಒಂದ್ ಕೀ ಚೈನ್ ಬೇಕು ನಂದಿತಾ,
ಓ
ಬಾರ ಅಲ್ಲ ಐತೆ.
ತಗೋ.
ಈ ಕೀ ಚೈನ್ ಕೊಡ್ಸು, ಕಲರ್ ಹೊಲ್ಟೋಗುತ್ತೇನು.
ಬೇರೆ ತಗೋ.
ಬೇಡ ಬಿಡು, ನೋಡಿ ಹೋಗು.
ರಾಯರ್ದೈತೆ.
ಹ್ಮ್ ತಗೊಂತೀಯಾ?
ಬೇಡ.
ತಗೋ ಬಾ. ಇವಾಗ ಪ್ರಸಾದ ತಗೊಳಕ್ ಬಂದಿದ್ದೀನಿ, ಲೈನಲ್ಲಿ ನಿಂತ್ಕೊಂಡಿದ್ದೀನಿ. ಒಬ್ರಿಗೆ ಎರಡು ಪ್ಯಾಕೆಟ್ ಮಾತ್ರ ಕೊಡ್ತಾರೆ, ಅದ್ರಲ್ಲಿ ನಾಲ್ಕು ಪೀಸ್ ಇರುತ್ತೆ ಪ್ರಸಾದ. ಒಂದು ಪ್ಯಾಕೆಟ್ ಬಂದ್ಬಿಟ್ಟು ಮೂವತ್ತು ರೂಪಾಯಿ ಆಗುತ್ತೆ ಗೈಸ್. ಸೊ ಎರಡು ಪ್ಯಾಕೆಟ್ಗೆ ಅರವತ್ತು ರೂಪಾಯಿ ಆಗುತ್ತೆ. ನಂದಿತಾ ಪಾಪ ಅಲ್ಲಿ ಬಿಸಿಲಲ್ಲಿ ಕುತ್ಕೊಂಡಿರ್ತಾಳೆ. ನಾನು ಇವಾಗ ಎತ್ಕೊಂಡು ಹೋಗ್ಬೇಕು ಪ್ರಸಾದ ತಗೊಂಡು. ನಂದಿತಾ ಬಾ. ಸೊ ಗೈಸ್, ಫೈನಲಿ ಎಲ್ಲ ಪ್ರಸಾದ ಎಲ್ಲ ತಗೊಂಡು ಬರ್ತಾ ಇದೀವಿ. ನಮ್ಮ ಮೇಡಮ್ ಬಿಸಿಲಿಗೆ ನೋಡಿ ತಲೆ ಮೇಲೆ ಇದಾಕೊಂಡಿದ್ದಾರೆ ಬಿಸಿಲಿಗೆ. ಮಾಡಿಲ್ಲ, ಮಾಡ್ಬೇಕು ಇವಾಗ. ಗೈಸ್, ಫೈನಲಿ ಇವಾಗ ಟಿಫನ್ ಮಾಡ್ತಾ ಇದೀವಿ. ಟೈಮ್ ಹನ್ನೆರಡು ಗಂಟೆ ಆಗಿದೆ. ಮೇಡಮ್ ಫುಲ್ ಸುಸ್ತಾಗ್ಬಿಟ್ಟಿದ್ದಾರೆ, ಇವಾಗ ತಿಂತಾ ಇವರು ಪಾಪ. ಸೊ ಬ್ಯಾಟಿಂಗ್ ಮಾಡೋಣ.
ನಾ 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 ನಾ.